ಈ ಹುಡುಗಿ ರಾಂಗ್ ಅಡ್ರೆಸ್ಸಿಗೆ ಬಂದಿದ್ದಾಳೆ ಅಂತ. ಒಬ್ಬಳೇ ಬಂದಿದ್ಲು, ತುಂಬ ಚೆನ್ನಾಗಿದ್ಲು. ಕಂಠ ಪೂರ್ತಿ ಕುಡ್ದಿದ್ದ ನನಗೆ ತುಂಬ ಆಸೆ ಆಯಿತು ಸರ್. ಇದೇ ಅವಕಾಶ ಅಂತ ಅಂದ್ಕೊಂಡು ಅಟ್ಯಾಕ್ ಮಾಡಿಬಿಟ್ಟೆ. ಈ ಹುಡುಗಿ ಬೇಡ ಅಂತಂದ್ಲು. ರೂಮಲ್ಲಿ ಕೂಡ ಹಾಕ್ದೆ. ಆದರೂ ನನ್ನ ಮಾತು ಕೇಳದೆ ಇರೋಕ್ಕೋಸ್ಕರ ಧೈರ್ಯ ಮಾಡಿ ಅವಳ ಮೇಲೆ ಅಟ್ಯಾಕ್ ಮಾಡಿದೆ ಸರ್. ಅವಾಗ ಇವನು ಯಾರೋ ಬಂದ್ಬಿಟ್ಟ, ನನಗೆ ಸರಿಯಾಗಿ ಹೊಡೆದ. ನಮ್ಮಿಬ್ಬರ ಮಧ್ಯೆ ಜಗಳ ಆಗಬೇಕಾದ್ರೆ ನಾನು ಅವನ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡೆ. ಆವಾಗ ಈ ಹುಡುಗಿ ನನ್ನ ತಲೆಗೆ ಸರಿಯಾಗಿ ಹೊಡೆದ್ಲು ಸರ್. ಅಷ್ಟರಲ್ಲೇ ನೀವು ಬಂದ್ಬಿಟ್ರಿ. ನಾನು ಪ್ರಜ್ಞೆ ತಪ್ಪಿಟ್ಟಿದ್ದೆ ಸರ್. ಅಷ್ಟರಲ್ಲೇ ನೀವು ಬಂದ್ಬಿಟ್ರಿ. ನಾನು ಪ್ರಜ್ಞೆ ತಪ್ಪಿಟ್ಟಿದ್ದೆ ಸರ್. ಅದಾದ್ಮೇಲೆ ಏನು ನಡೀತು ಅಂತ ನನಗೂ ಗೊತ್ತಿಲ್ಲ ಸರ್.
ಹಾಗಾದ್ರೆ ಮತ್ತಿನಲ್ಲಿ ಈ ಹುಡುಗಿ ಮೇಲೆ ಕೃತ್ಯ ಎಸಗಬೇಕು ಅಂತ ಅನ್ಕೊಂಡಿದ್ದು ನಿಜ?
ಹೌದು ಸರ್.
ನಿನ್ನ ಹಿಂದೆ ಯಾರೂ ಇಲ್ಲ?
ಯಾರೂ ಇಲ್ಲ ಸರ್. ನಾನೇ ಬೇಕು ಅಂತ ಇದೆಲ್ಲ ಮಾಡಿದ್ದು. ಕೋರ್ಟು ಯಾವ ಶಿಕ್ಷೆ ಕೊಟ್ರೂ ನಾನು ಅದನ್ನು ಅನುಭವಿಸ್ತೀನಿ ಸರ್. ಇದರಲ್ಲಿ ಯಾರ ಕೈವಾಡನೂ ಇಲ್ಲ ಸರ್. ಇದೇ ನಿಜ ಸರ್.
ಡಾಕ್ಟರ್, ನಿಮ್ಮ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಿ.
ಆಯಿತು ಸರ್.
ವಿರಾಟ್ ಅವರೇ, ಇವರು ಕೊಟ್ಟಿದ್ದ ಹೇಳಿಕೆನ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ.
Okay sir.
Virat ಅವರೇ, ಅವರು ತಪ್ಪನ್ನ ಒಪ್ಕೊಂಡಿದ್ದಾರೆ, ಶಿಕ್ಷೆನ ಅನುಭವಿಸ್ತಾರೆ. ನಿಮ್ಗೆ ಯಾವ ಪ್ರಾಬ್ಲಮ್ಮೂ ಆಗೋದಿಲ್ಲ. ನೀವು ಮಧು ಅವರು ನಿರ್ದೋಷಿಗಳು ಅಂತ ಆಚೆ ಬಂದ ಹಾಗೇನೆ. SI ಅವರೇ, ಆರೋಪಿಗಳು ಹೇಳಿದಂಥ ಹೇಳಿಕೆಯ ಒಂದು ಕಾಪಿ ನನಗೆ ಬೇಕಾಗಿದೆ.
Sure sir.
Okay.
Constable, ನಡೀರಿ.
ಮೇಡಮ್, ನೀವು ಯಾವಾಗ ಬಂದ್ರಿ?
ಯಾವಾಗ ಬಂದ್ರೆ ಏನಂತೆ? ನಿಮಗ್ ಹೇಳಿದ್ದೇನು, ನೀವು ಮಾಡಿರೋದೇನು?
ಏನಾಯ್ತು ಮೇಡಮ್?
ಅವನಿಗೆ ಪ್ರಜ್ಞೆ ಬಂದಿದ್ ಮರುಕ್ಷಣ ನನಗ್ ಫೋನ್ ಮಾಡಿ ಹೇಳಿ ಅಂತಂದೆ ತಾನೆ. ಅವನು ಕಣ್ ಬಿಡ್ತಿದ್ದಾನೆ ಅಂತ ನಿಮಗ್ ಗೊತ್ತಾಗಿದ್ ಮರುಕ್ಷಣನೇ ನನಗ್ ಗೊತ್ತಾಗ್ಬೇಕು ಅಂದೆ ತಾನೆ.
ಮೇಡಮ್, ಅವನಿಗೆ ಪ್ರಜ್ಞೆ ಬರೋಷ್ಟರಲ್ಲಿ ಒಬ್ಬ ಕಾನ್ಸ್ಟೇಬಲ್ ಇಲ್ಲೇ ಕಾವಲು ಕಾಯ್ತಾ ಇದ್ದ. ಪೊಲೀಸರೆಲ್ಲ ಅಲರ್ಟ್ ಆಗಿದ್ರು. ನಿಮಗೆ ಫೋನ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಪೊಲೀಸರು ಕಣ್ ತಪ್ಸೋಕೆ ಚಾನ್ಸೇ ಸಿಗ್ಲಿಲ್ಲ.
ಛೇ, ಅವನೇನಾದ್ರೂ ತಪ್ಪನ್ನ ಅವನ ಮೇಲೆ ಹಾಕೊಳ್ದೆ ಹೋದ್ರೆ, ಪೊಲೀಸರಿಗೆ ಭಯಪಟ್ಟು ಎಲ್ಲ ನನ್ ಮೇಲೆ ಹಾಕಿದ್ದಿದ್ರೆ ನನ್ ಪರಿಸ್ಥಿತಿ ಏನಾಗ್ತಿತ್ತು?
ನೀವು ಕೊಟ್ಟಿರೋ ನೋಟಿಂದ ಅವನ ಬಾಯಿ ಕಂಟ್ರೋಲ್ ಮಾಡೋಕ್ಕಾಗಲ್ವಾ?